ನಾರಾಯಣ ನಾರಾಯಣ. ನೀಡಲು ಅಭಿನಂದನೆ, ನಾಡಲೆಂದು ನಾಮಕರಣ. ಬಂದೆ ನಿಮ್ಮ ಆಸ್ಥಾನಕ್ಕೆ. ನಾರಾಯಣ ನಾರಾಯಣ.
ನನ್ನ ಮುಂದೆ ನಿಂತು ಶತ್ರುನಾಮವನ್ನು ಪಠಿಸದಿರಿ. ಬಂದ ಕೆಲಸ ಪೂರೈಸಿ ನನ್ನ ಮಗನ ಹೆಸರಿಸಿ.
ನಿನ್ನ ಪುತ್ರ ತುಂಬಿಹನು ಜಗದಲ್ಲಿ ಆನಂದ. ನಗುಮುಖದ ಮಗುವಿಗೆ ನಾ ಹೆಸರಿಡುವೆ ಪ್ರಹ್ಲಾದ.
ಪ್ರಹ್ಲಾದ, ಪ್ರಹ್ಲಾದ, ನನ್ನ ಪುತ್ರ ಪ್ರಹ್ಲಾದ. ಶುಭನಾಮಕ್ಕೆ ಧನ್ಯವಾದ. ದೇವರ್ಷಿ ನಾರದ.
ಹಿರಣ್ಯನಿಗೇನು ತಿಳಿದಿತ್ತು? ಕೆಲ ವರ್ಷ ಬಳಿಕ ಪ್ರಹ್ಲಾದನು ಪಠಿಸುವನು ಹರಿನಾಮ ಶ್ಲೋಕ. ದೃಶ್ಯ 3, ಪ್ರಹ್ಲಾದ ಪಠಿಸುವನು ಹರಿನಾಮ ಶ್ಲೋಕ. ದೃಶ್ಯ 3, ಪ್ರಹ್ಲಾದನ ಹರಿಭಕ್ತಿ. ಪ್ರಹ್ಲಾದನ ಪಾತ್ರದಲ್ಲಿ ಧನುಷ್, ಅಗ್ನಿದೇವರ ಪಾತ್ರದಲ್ಲಿ ದೇಸುಕುಮಾರಿ, ಸೈನಿಕರ ಪಾತ್ರದಲ್ಲಿ ಸ್ನೇಹ ಮತ್ತು ಕುಂಕುಮ್.
ಓಂ ನಮೋ ನಾರಾಯಣಾಯ.
ಕೋಪಗೊಂಡ ಹಿರಣ್ಯನು ಕಳೆದುಕೊಂಡು ಸಹನೆಯ ಮಗನನ್ನು ಶಿಕ್ಷಿಸಲು ತೆಗೆದುಕೊಂಡ ನಿರ್ಣಯ.
ಅಯ್ಯೋ, ಕೇಳಲಾರ. ಅಗ್ನಿದೇವ, ದಯಮಾಡಿ ಅವನನ್ನು ಸುಟ್ಟು ಬಿಡಿ.
ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಛೇ, ಸರ್ಪಗಳೇ, ದಾಳಿ ಮಾಡಿ ಅವನನ್ನು ಕಚ್ಚಿಬಿಡಿ.
ಓಂ ನಮೋ ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಸೈನಿಕರೇ, ಎಳೆದೊಯ್ದು ಶಿಖರದಿಂದ ತಳ್ಳಿಬಿಡಿ.
ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಮಹಾರಾಜರೇ.